Hi friends, welcome back to my channel RG Tailoring ಕ್ಲಾಸಿಗೆ ಸ್ವಾಗತ. ಫ್ರೆಂಡ್ಸ್, ನಾನು ಇವತ್ತು ಏನು ಹೇಳ್ಕೊಡ್ತಾ ಇದ್ದೀನಿ ಅಂದರೆ, ಈ ಬ್ಲೌಸ್ ಅಂದರೆ ನಾನು ಬೋಟ್ನೆಕ್ ಹೊಲ್ದಿರೋ ಬ್ಲೌಸು, ಇದಕ್ಕೆ ಕ್ಯಾನ್ವಾಸ್ ಕೊಡೋದು ಮತ್ತು ಒಳಗಡೆ ಕ್ಯಾನ್ವಾಸ್ ಕೊಟ್ಟಿದ್ದೀನಿ ಫ್ರೆಂಡ್ಸ್. ಈಸಿಯಾಗಿ ಕ್ಯಾನ್ವಾಸ್ ಕೊಡೋದು ಮತ್ತು ಸುಕ್ ಸುಕ್ ಬರ್ದಿರೋ ಹಾಗೇನೆ ಲೈನಿಂಗ್ ಅಟ್ಯಾಚ್ ಮಾಡುವ ಈಸಿ ಮೆಥಡನ್ನು ಹೇಳ್ಕೊಟ್ಟಿದ್ದೀನಿ. ಯಾವ ರೀತಿ ಅಂತ ಹೇಳ್ಬಿಟ್ಟು ಇವತ್ತು ವಿಡಿಯೋದಲ್ಲಿ ಇದೆ. ಈ ಬ್ಲೌಸ್ ಸ್ಟಿಚಿಂಗ್ ಫಸ್ಟ್ ಅಂದರೆ ಈ ಬ್ಲೌಸ್ ಪೀಸ್ ತುಂಬ ಜಾರ್ತಾ ಇತ್ತು. ಇದನ್ನು ಲೈನಿಂಗ್ ಅಟ್ಯಾಚ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಬಿಗಿನರ್ಸ್ ಕಲಿತಾ ಇರೋರಿಗೆ ಸುಕ್ ಸುಕ್ ಬರುತ್ತೆ. ಸುಕ್ ಸುಕ್ ಬರ್ದಿರೋ ಹಾಗೇನೆ ಯಾವ ಮೆಥಡ್ ಫಾಲೋ ಮಾಡಿ ಲೈನಿಂಗನ್ನು ಅಟ್ಯಾಚ್ ಮಾಡಬೇಕು ಅನ್ನೋದನ್ನು ಈ ಬ್ಲೌಸ್ ಹೊಲಿದ್ಬಿಟ್ಟು ತೋರಿಸಿದ್ದೀನಿ. ಯಾವ ರೀತಿ ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಹೊಸಬ್ರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ, ನಂಗೆ ಇನ್ನೂ ಹೆಚ್ಚು ವಿಡಿಯೋ ಮಾಡೋದಕ್ಕೆ ಮೋಟಿವೇಶನ್ ಆಗುತ್ತೆ. ಫ್ರೆಂಡ್ಸ್ ನೋಡಿ, ಇದಕ್ಕೆ ಕ್ಯಾನ್ವಾಸ್ ಕೊಟ್ಟಿದ್ದೀನಿ. ತುಂಬ ಈಸಿ ಮೆಥಡಲ್ಲಿ ಕ್ಯಾನ್ವಾಸ್ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ಸುಕ್ಕು ಬರ್ದಿರೋ ಹಾಗೆ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ಹೇಳ್ಬಿಟ್ಟು ಈ ಬ್ಲೌಸನ್ನು ಹೇಳ್ಕೊಟ್ಟಿದ್ದೀನಿ.
ಫ್ರೆಂಡ್ಸ್, ನಾನು ಲೈನಿಂಗನ್ನು ಬಂಡಲ್ಲೇ ತೊಗೊಂಡು ಬರ್ತೀನಿ, ಯಾಕಂದರೆ ಪದೇ ಪದೇ ಅಂಗಡಿಗೆ ಹೋಗಿ ತರೋದಕ್ಕೆ ಟೈಮ್ ವೇಸ್ಟ್ ಆಗುತ್ತೆ. ಬಂಡಲ್ಲೇ ತಂದರೆ ಒಂದು ಯೂಸ್ ಏನು ಅಂತ ಅಂದರೆ, ನೋಡಿ ನಾನೀಗ ಬ್ಲೌಸಿನ ಎದೆ ಸುತ್ತಳತೆನ ಅಳತೆ ಮಾಡಿಕೊಂಡು 12 ಇಂಚ್ ಬೇಕಿತ್ತು, ಹಾಗಾಗಿ ನಾನು ಅಷ್ಟೇ ಇಂಚಿನ ಲೈನಿಂಗನ್ನು ಅಳತೆ ಮಾಡಿಕೊಂಡು ಅಷ್ಟೇ ಕಟ್ ಮಾಡಿಕೊಂಡೆ. ಇದರಿಂದ ಲೈನಿಂಗ್ ಸೇವಿಂಗ್ ಆಗುತ್ತೆ. ಮತ್ತು ನಾವೀಗ 1 ಮೀಟ್ರ್ ತಂದಿರ್ತೀವಿ, ತೆಳು ಇರೋರಿಗೆ ಉಳಿಯುತ್ತೆ. 80 ಸೆಂಟಿಮೀಟ್ರ್ ತಂದಿರ್ತೀವಿ, ದಪ್ಪ ಇರೋರಿಗೆ ಕಡಿಮೆ ಆಗುತ್ತೆ. ಹಾಗಾಗಿ ನಾನು ಎಷ್ಟು ಬೇಕೋ ಅಷ್ಟನ್ನೇ ಲೈನಿಂಗನ್ನು ತಗೊಂಡು ಕಟ್ಟಿಂಗ್ ಮಾಡ್ತೀನಿ. ಬಂಡಲನ್ನೇ ತಗೊಂಡು ಬಂದು ಇಟ್ಕೊಳ್ತೀನಿ, ಅದು ತುಂಬ ಯೂಸ್ಫುಲ್ ಆಗುತ್ತೆ. ಟೈಮು ಉಳಿಯುತ್ತೆ, ಈ ಕಡೆ ಲೈನಿಂಗ್ ಸೇವ್ ಆಗುತ್ತೆ, ದುಡ್ಡು ಸಹ ಸೇವ್ ಆಗುತ್ತೆ. ಈ ರೀತಿ ನೋಡಿ, ಈಗ ನಾನು ಬಾಡಿ ಪಾರ್ಟಿಗೆ ಎಷ್ಟು ಬೇಕೋ ಅಷ್ಟು ಕಟ್ ಮಾಡಿಕೊಂಡೆ. ಕಟ್ ಮಾಡಿಕೊಂಡು ಲೈನಿಂಗನ್ನು ಐರನ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ನಾವು ಬ್ಲೌಸು ಲೈನಿಂಗ್ ಅಟ್ಯಾಚ್ ಮಾಡುವಾಗ ಕರೆಕ್ಟಾಗಿ ಬರಬೇಕು ಅಂದರೆ ಐರನ್ ಮುಖ್ಯ ಆಗಿರುತ್ತೆ. ಈಗ ಲೈನಿಂಗ್ ಮೇಲೆ ನಾನು ಐರನ್ ಮಾಡ್ಕೊಳ್ತಾ ಇದ್ದೀನಿ. ಕ್ಲೀನಾಗಿ ಐರನ್ ಮಾಡಿಕೊಂಡ್ರೆ ಕಟ್ಟಿಂಗ್ ಮಾಡೋಕ್ಕೂ ಸಹ ಕರೆಕ್ಟಾಗಿ ಬರುತ್ತೆ, ಮತ್ತು ಬ್ಲೌಸ್ ಸಹ ಸ್ಟಿಚಿಂಗ್ ನೀಟಾಗಿ ಆಗುತ್ತೆ. ಫಸ್ಟ್ ಮೆಥಡ್ ನಾವು ಲೈನಿಂಗ್ ಆಗಿರ್ಬೋದು, ಮೇನ್ ಫ್ಯಾಬ್ರಿಕ್ ಆಗಿರ್ಬೋದು, ಈ ರೀತಿ ಐರನ್ ಮಾಡ್ಕೊಬೇಕು. ಐರನ್ ಮಾಡಿಕೊಂಡು ಕಟ್ಟಿಂಗ್ ಮಾಡಿದ್ರೆ, ಸ್ಟಿಚಿಂಗ್ ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ. ಈಗ ನಾನು ಮೇನ್ ಫ್ಯಾಬ್ರಿಕ್ ಸಹ ಒಂದ್ಸಲಿ ಐರನ್ ಮಾಡ್ಕೊಳ್ತೀನಿ ಸ್ಟಿಚ್ ಮಾಡೋಕ್ಕೂ ಮುಂಚೆ. ಇದು ಸ್ಲೀವ್ ಹತ್ರ ಬಾರ್ಡ್ರು ಇರೋಲ್ಲೆಲ್ಲ ತುಂಬ ಸುಕ್ಕಿತ್ತು, ನಾನು ನೀಟಾಗಿ ಐರನ್ ಮಾಡಿಕೊಂಡೆ. ಫಸ್ಟಿಂದ ನಾವು ಈ ಮೆಥಡ್ ಫಾಲೋ ಮಾಡಿದ್ರೆ ನಮ್ಮ ಬ್ಲೌಸು, ನಾವು ಸ್ಟಿಚ್ ಮಾಡಿಕೊಡೋ ಬ್ಲೌಸು ಕರೆಕ್ಟಾಗಿ ಬರುತ್ತೆ. ಲಾಸ್ಟಲ್ಲಿ ಕೊಡುವಾಗಲೂ ಒಂದ್ಸಲಿ ಐರನ್ ಮಾಡಿ ಕೊಡಬೇಕು. ಫಸ್ಟಿಗಂತೂ ಐರನ್ ಮಾಡಿಕೊಂಡು ನೀಟಾಗಿ ಸ್ಟಿಚ್ ಮಾಡಿ ಫ್ರೆಂಡ್ಸ್. ಈ ರೀತಿ ಸ್ವಲ್ಪ ಸುಕ್ಕಿತ್ತು, ನಾನು ನೀಟಾಗಿ ಐರನ್ ಮಾಡ್ತೀನಿ. ಮತ್ತು ಹುಷಾರಾಗಿ ಮಾಡಬೇಕು, ಸಿಲ್ಕ್ ಬಟ್ಟೆ ಆಗಿರೋದ್ರಿಂದ ತುಂಬ ಹೀಟ್ ಮಾಡಿಕೊಂಡ್ರೆ ಅಂಟೋ ಸಾಧ್ಯತೆ ಇರುತ್ತೆ. ನೋಡಿಕೊಂಡು ನಿಮಗೆ ಭಯ ಅನಿಸಿದ್ರೆ ಪೇಪರ್ ಇಟ್ಕೊಂಡು ಐರನ್ ಮಾಡ್ಕೊಳ್ಳಿ. ಈಗ ಸ್ಟಿಚಿಂಗ್ ಮಾಡೋದಕ್ಕೂ ಮೊದಲು ನಾನು ಕಟ್ಟಿಂಗನ್ನು ಮಾಡ್ತಾಯಿದ್ದೀನಿ. ಬೋಟ್ ನೆಕ್ ಬ್ಲೌಸ್ ಆಗಿತ್ತು ಇದು. ಬೋಟ್ ನೆಕ್ ಬ್ಲೌಸ್ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ. ಈಗ ನಾನು ಬ್ಲೌಸ್ ಎದೆ ಸುತ್ತಳತೆ 9.5 ಇತ್ತು. ಈಗ ಉದ್ದ ಬಂದುಬಿಟ್ಟು 15 ಇಂಚ್ ಇತ್ತು. 15 ಇಂಚಿಗೆ ಪ್ಲಸ್ 1 ಇಂಚ್ 16 ಇಂಚ್ ಆ್ಯಡ್ ಮಾಡಿ ಕಟ್ ಮಾಡ್ತಾಯಿದ್ದೀನಿ. ಕಟ್ಟಿಂಗನ್ನು ಸ್ವಲ್ಪ ಸ್ಪೀಡ್ ಮಾಡಿದ್ದೀನಿ ಫ್ರೆಂಡ್ಸ್. ಹಿಂದಿನ ವಿಡಿಯೋದಲ್ಲಿ ಬೋಟ್ ನೆಕ್ ಬ್ಲೌಸ್ ಕಟ್ಟಿಂಗ್ ಎಲ್ಲ ಇದೆ, ನೋಡಿ, ಸರ್ಚ್ ಮಾಡಿ. ನಾನೀಗ ಅಳತೆ ಮಾಡ್ಕೊಳ್ತಾ ಇದ್ದೀನಿ. ಐರನ್ ಎಲ್ಲ ಮಾಡಿಕೊಂಡು ನಾವು ಕಟ್ಟಿಂಗ್ ಮಾಡ್ತಿರೋದ್ರಿಂದ ಈಸಿ ಆಗುತ್ತೆ. ಯಾವ ರೀತಿ ನಾನು ಕಟ್ಟಿಂಗ್ ಮಾಡ್ತೀನಿ ಬೋಟ್ ನೆಕ್ಕಲ್ಲಿ. ಬೋಟ್ ನೆಕ್ಕಿಗೆ ಕ್ಯಾನ್ವಾಸ್ ಕೊಡೋದು ಫ್ರೆಂಡ್ಸ್ ತುಂಬ ಈಸಿ ಇದೆ. ಕ್ಯಾನ್ವಾಸ್ ಕೊಟ್ಟಾಗ ಬ್ಲೌಸು ನಾವು ಯಾವ ನೆಕ್ ನಾವು ಸ್ಟಿಚ್ ಮಾಡಿರ್ತೀವಲ್ಲ, ಆಗ ಡಿಸೈನು ಫಿನಿಶಿಂಗ್ ನೀಟಾಗಿ ಕಾಣಿಸುತ್ತೆ. ಬಿಗಿನರ್ಸ್ ಏನಾದರೂ ಸ್ಟಿಚ್ ಮಾಡ್ತಾಯಿದ್ರೆ ಲೈನಿಂಗ್ ಯಾವ ರೀತಿ ಸುಕ್ಕಿಲ್ದಂಗೆ ಅಟ್ಯಾಚ್ ಮಾಡಬೇಕು ಮತ್ತು ಕ್ಯಾನ್ವಾಸ್ ಕೊಡಬೇಕು ಅನ್ನೋದು ನೀಟಾಗಿ ಹೇಳ್ಕೊಟ್ಟಿದ್ದೀನಿ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನಾನೀಗ ಎದೆ ಸುತ್ತಳತೆ 9.5 ಪ್ಲಸ್ ಅದಕ್ಕೆ 2 ಇಂಚ್ ಆ್ಯಡ್ ಮಾಡಿ 11.5, ಮತ್ತು ಮೈ ಉದ್ದ ಬಂದುಬಿಟ್ಟು 15 ಇಂಚಿತ್ತು, ಪ್ಲಸ್ 1 ಇಂಚ್ ಆ್ಯಡ್ ಮಾಡಬೇಕು ಫ್ರೆಂಡ್ಸ್. ಈಗ ನಾನು ಅಳತೆ ಮಾರ್ಕ್ ಮಾಡ್ತಾಯಿದ್ದೀನಿ ಕರೆಕ್ಟಾಗಿ. ಕಾಟನ್ ಲೈನಿಂಗ್ ಆಗಿರೋದ್ರಿಂದ ನೀವು ಸ್ವಲ್ಪ ನೀಟಾಗಿ ಐರನ್ ಮಾಡಿಕೊಂಡು ಕಟ್ಟಿಂಗ್ ಮಾಡಿದ್ರೆ ನೀಟಾಗಿ ಬರುತ್ತೆ. ಸ್ಟಿಚಿಂಗ್ ಸಹ ಆದಮೇಲೆ ತುಂಬ ಚೆನ್ನಾಗಾಗುತ್ತೆ ಬ್ಲೌಸು. ನೋಡಿ, ನಾನು ಮೈನ್ ಫ್ಯಾಬ್ರಿಕಲ್ಲಿ ಕಟ್ ಮಾಡೋದಿಲ್ಲ ಯಾವ ಬಟ್ಟೆ ಆದರೂ, ಲೈನಿಂಗ್ ಮೇಲೇ ಕಟ್ ಮಾಡೋದು. ಯಾಕಂದರೆ ಮೈನ್ ಫ್ಯಾಬ್ರಿಕ್ ಜಾರ್ತಾ ಇದ್ದಾಗ ನಾವು ಮೈನ್ ಫ್ಯಾಬ್ರಿಕ್ ಕಟ್ ಮಾಡಿದ್ರೆ ಕಟ್ಟಿಂಗು ಹಾಳಾಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾನು ಮೈನ್ ಫ್ಯಾಬ್ರಿಕ್ ಮೇಲೆ ಕಟ್ ಮಾಡಲ್ಲ, ಲೈನಿಂಗ್ ಮೇಲೆ ಕಟ್ ಮಾಡ್ತೀನಿ. ಕುತ್ತಿಗೆ ಆಗಲ 4 ಇಂಚ್ ಇಟ್ಕೊಂಡೆ, ಹಾರ್ಮೋಲ್ 7 ಇಂಚ್ ಇಟ್ಕೊಂಡೆ, ಶೋಲ್ಡರ್ ಬಂದುಬಿಟ್ಟು 3 ಇಂಚ್ ಇಟ್ಕೊಂಡೆ. ಶೋಲ್ಡರು ಕುತ್ತಿಗೆ ಅಗಲನ ನಾವು ಹಾರ್ಮೋಲ್ ಆಗಿ ಇಟ್ಕೊಬೋದು. ಇವಾಗ ಹಾರ್ಮೋಲ್ ಶೇಪ್ ಹಾಕ್ತಾಯಿದ್ದೀನಿ. 1.25 ಇಂಚಿಗೆ ಒಂದು ಶೇಪ್ ಹಾಕಬೇಕು ಮತ್ತು 3/4 ಇಂಚಿಗೆ ಒಂದು ಶೇಪ್ ಹಾಕಬೇಕು. ನನ್ನ ಬೋಟ್ನೆಕ್ ವಿಡಿಯೋದಲ್ಲಿ ಡೀಟೇಲ್ ಆಗಿ ನಾನು ಹೇಳಿದ್ದೀನಿ ಫ್ರೆಂಡ್ಸ್. ಈಗ ನಾನು ಆದರೂ ಇನ್ನೊಂದ್ಸಲ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಈ ರೀತಿ ಹಾರ್ಮೋಲಲ್ಲಿ ಮತ್ತು ಎದೆ ಸುತ್ತಳತೆಯಲ್ಲಿ ನಾವು ಅಳತೆ ಮಾಡಿ ನೋಡ್ಕೊಬೇಕು ಕರೆಕ್ಟ್ ಬರುತ್ತಾ ಅಂತೇಳ್ಬಿಟ್ಟು. ಕರೆಕ್ಟ್ ಇದ್ದರೆ ಸೈಡ್ ಫಿಟ್ಟಿಂಗ್ ಕರೆಕ್ಟಾಗಿ ಬರುತ್ತೆ. 1.25 ಇಂಚಿಗೆ ಒಂದು ಮಾರ್ಕು, ಮತ್ತು ಇದೆರಡರ ಮಧ್ಯ ಈ ರೀತಿ ಟೇಪನ್ನು ಫೋಲ್ಡ್ ಮಾಡಿ ಮಧ್ಯೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಅಂದರೆ ಹಾರ್ಮೋಲ್ ಶೇಪ್ ಹಾಕೋದಕ್ಕೆ ಈಸಿ ಆಗುತ್ತೆ. ಈಗ 3/4 ಇಂಚಿಗೆ ಮುಂಭಾಗದ ಶೇಪು. ಮುಂಭಾಗ ಕಾಲಿಂಚು ಒಳಗಡೆ ತಗೊಂಡು ಮಾರ್ಕ್ ಮಾಡಬೇಕು. ಈಗ ಕುತ್ತಿಗೆ ಮುಂಭಾಗ ಬೋಟ್ ನೆಕ್ಕಲ್ಲ, ನಾರ್ಮಲ್ ನೆಕ್ಕು, ಆದರೂ ಸಹ ಕುತ್ತಿಗೆ ಅಗಲನ್ನು 4 ಇಂಚ್ ಇಟ್ಕೊಂಡಿದ್ದೀನಿ. ಕರೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ಇವರು ಸ್ವಲ್ಪ ಹೈಟು ಪರ್ಸನಾಲಿಟಿ ಇರೋದ್ರಿಂದ 4 ಇಂಚು ಕುತ್ತಿಗೆ ಅಗಲ ಇಟ್ಕೊಂಡಿದ್ದೀನಿ. ಈ ಶೇಪಲ್ಲಿ ಕಟ್ ಮಾಡಿದ್ದೀನಿ. ಇದಕ್ಕೆ ಕ್ಯಾನ್ವಾಸ್ ಕೊಟ್ಟು ಸ್ಟಿಚ್ ಮಾಡೋದನ್ನು ಹೇಳಿದ್ದೀನಿ. ತುಂಬ ಈಸಿ ಮೆಥಡು, ನೋಡಿಕೊಂಡು ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಇಷ್ಟು ಸ್ಟಿಚಿಂಗ್ ವಿಡಿಯೋ, ಕಟಿಂಗ್ ವಿಡಿಯೋ ಹಾಕಿರೋದ್ರಲ್ಲಿ ಸ್ಟಿಚಿಂಗ್ ಮಾಡಿದ್ದೀನಿ, ಸ್ಟಿಚಿಂಗ್ ಹೇಗೆ ಅನ್ನಿಸ್ತಿದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಬೇಜಾರಾಗುತ್ತೆ ನನಗೆ ಯಾರೂ ಸಹ ಕಮೆಂಟ್ ಮಾಡಿ ಏನೂ ಹೇಳೋದಿಲ್ಲ. ನಾನು ಹೇಳ್ಕೊಡ್ತಿರೋದು ಕರೆಕ್ಟ್ ಇದೆಯಾ, ನಾ ಇನ್ನೂ ಏನು ಹೇಳ್ಕೊಡ್ಬೇಕು, ಚೇಂಜಸ್ ಮಾಡಬೇಕು ಅಂತ ನೀವು ಕಮೆಂಟ್ ಮಾಡಿದ್ರೆ ನನಗೆ ಖುಷಿ ಆಗತ್ತೆ. ನಾನು ಸಹ ಇನ್ನೂ ಹೊಸ ವಿಡಿಯೋ ಮಾಡೋದಕ್ಕೆ ನನಗೆ ಇಂಟ್ರೆಸ್ಟ್ ಬರುತ್ತೆ. ನೋಡಿ, ನಾನೀಗ ಫ್ರಂಟ್ ಪಾರ್ಟ್ ಕಟ್ ಮಾಡಿಕೊಂಡೆ, ಪಟ್ಟಿ ಕಟ್ ಮಾಡಿಕೊಂಡೆ. ಈಗ ಹಾರ್ಮೋಲಲ್ಲಿ ಕಟ್ಟಿಂಗ್ ಮಾಡ್ತಾಯಿದ್ದೀನಿ. 4 ಪೀಸನ್ನು ಒಂದು ಸರಿ ಕಟ್ ಮಾಡೋದು. ಈಗ ಮುಂಭಾಗದಲ್ಲಿ ಈ ರೀತಿ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ ಬ್ಲೌಸು. ನೀವೇ ಒಂದು ಬ್ಲೌಸನ್ನು ಹೊಲ್ಕೊಂಡು ನೋಡಿ ಫಸ್ಟು, ನಂತರ ಕಸ್ಟಮರಿಗೆ ಹೊಲ್ಕೊಡಿ. ನೋಡಿ, ಮುಂಭಾಗದಲ್ಲಿ ಕುತ್ತಿಗೆ ಅಗಲನ 4 ಇಂಚ್ ಇಟ್ಟಿದ್ದೀನಿ. ಬೋಟ್ ನೆಕ್ ಆಗಿರೋದ್ರಿಂದ ನಾರ್ಮಲ್ ನೆಕ್ಕಿಗೆ ನೀವು 2 ಇಂಚ್ ಇಟ್ಕೊಳ್ಳಿ, 2.25 ಇಂಚು, 2.5. ನೋಡಿ, ಈ ಶೇಪು ನಮಗೆ ಸ್ಟಿಚ್ ಆದಮೇಲೂ ಕಾಣಬೇಕು ಅಂದರೆ ಕ್ಯಾನ್ವಾಸ್ ಕೊಡಬೇಕು. ಯಾವ ರೀತಿ ಕ್ಯಾನ್ವಾಸ್ ಕೊಡೋದು ಅಂತ ಹೇಳ್ಬಿಟ್ಟು ನಾನು ಹೇಳಿದ್ದೀನಿ. ಈಗ ಬ್ಯಾಕ್ ನೆಕ್ಕು, ಬ್ಯಾಕ್ ನಾನು ವಿ ಶೇಪ್ ಕಟ್ ಮಾಡೋಣ ಅಂತ ಇದ್ದೀನಿ. ಬೋಟ್ ನೆಕ್ಕಲ್ಲಿ ವಿ ಶೇಪ್ ಸಹ ಕಟ್ಟಿಂಗ್ ವಿಡಿಯೋ ನಾನು ಹಾಕಿದ್ದೀನಿ, ಕಟ್ಟಿಂಗ್ ವಿಡಿಯೋ, ಸ್ಟಿಚಿಂಗ್ ವಿಡಿಯೋ. ಈಗ 4 ಇಂಚಿಗೆ ಮಾರ್ಕ್ ಮಾಡಿ ಬ್ಯಾಕಲ್ಲಿ ನಾವು ಬೋಟ್ ನೆಕ್ ಶೇಪನ್ನು ತಕ್ಕೊಬೇಕು. ಅಳತೆ ಮಾಡಿದ ಮೇಲೆ ಎರಡೆರಡು ಸತಿ ಚೆಕ್ ಮಾಡಿ ಫ್ರೆಂಡ್ಸ್. ಕಟಿಂಗ್ ಆದಮೇಲೆ ತಪ್ಪಾದರೆ ಸರಿ ಮಾಡೋಕ್ಕಾಗೋದಿಲ್ಲ. ನೀವು ಕಟಿಂಗ್ ಮಾಡೋದ್ರೊಳಗೇ ಒಂದ್ಸಲಿ ಚೆಕ್ ಮಾಡಿಬಿಟ್ಟು ಕಟ್ ಮಾಡೋದು ಒಳ್ಳೆಯದು. ನಾನು ಹೆಚ್ಚಾಗಿ ಅಳತೆ ಬ್ಲೌಸಲ್ಲಿ ಅಳತೆ ಮಾಡೋದು ಜಾಸ್ತಿ ಫ್ರೆಂಡ್ಸ್. ಅಳತೆ ಬ್ಲೌಸಲ್ಲಿ ಅಳತೆ ಮಾಡಿ ಕಟ್ಟಿಂಗು ಸ್ಟಿಚಿಂಗು ಮಾಡ್ತೀನಿ. ತುಂಬ ಸ್ಪೀಡಾಗಿ ಸ್ಟಿಚಿಂಗು ಕಟ್ಟಿಂಗು ಆಗುತ್ತೆ. 35-40 ನಿಮಿಷದಲ್ಲಿ ಡಿಸೈನ್ ಬ್ಲೌಸನ್ನು ಹೊಲಿದು ಮುಗಿಸ್ಬೋದು. ಈಗ ಇದರ ಮಧ್ಯೆ ಮಾಡಿ ವಿ ಶೇಪ್ ಕಟ್ ಮಾಡ್ತಾಯಿದ್ದೀನಿ. ಮಧ್ಯೆ ಮಧ್ಯೆ ಕಸ್ಟಮರ್ ಬರ್ತಾ ಇರ್ತಾರೆ ಫ್ರೆಂಡ್ಸ್. ನಾವು ಸ್ಟಿಚಿಂಗ್ ಮಾಡುವಾಗಲಿ ವಿಡಿಯೋ ಮಾಡುವಾಗಲಿ ಕಸ್ಟಮರ್ ಬರ್ತಾ ಇರ್ತಾರೆ. ಅವ್ರನ್ನ ಸಹ ನಾವು ನಿಭಾಯಿಸ್ಕೊಂಡು ವಿಡಿಯೋ ಮತ್ತು ಕಟ್ಟಿಂಗು ಸ್ಟಿಚಿಂಗು ಮಾಡಬೇಕಾಗತ್ತೆ.
ನೋಡಿ ಫ್ರೆಂಡ್ಸ್, ವಿ ಶೇಪ್ ಬಂತು. ಬೇಕಾದರೆ ಇನ್ನೊಂದು ಸ್ವಲ್ಪ ನಿಮಗೆ ಬ್ರಾಡ್ ಬೇಕು ಅಂದರೆ ಈ ರೀತಿ ಕಟ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಬ್ಲೌಸು ನಾನು ಫಸ್ಟಲ್ಲೇ ತೋರಿಸಿದ್ದೀನಿ ಹೇಗೆ ಬಂದಿದೆ ಅಂತೇಳಿ, ತುಂಬ ಚೆನ್ನಾಗಿ ಬಂದಿದೆ. ಈಗ ಸ್ಟಿಚಿಂಗ್ ಮಾಡೋದು ನಾನು ಹೇಳ್ಕೊಡ್ತಾ ಇದ್ದೀನಿ. ಅಂದರೆ ಬ್ಲೌಸು ಪೂರ್ತಿ ಸ್ಟಿಚಿಂಗ್ ಇರಲ್ಲ ಫ್ರೆಂಡ್ಸ್, ನೀವು ಸುಕ್ ಸುಕ್ ಇಲ್ಲದೇ ಹೇಗೆ ಲೈನಿಂಗ್ ಅಟ್ಯಾಚ್ ಮಾಡಬೇಕು ಬ್ಲೌಸಿಗೆ ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ನಾನೀಗ ಫಸ್ಟು ಸ್ಲೀವನ್ನು ಕಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಈಗ ಸ್ಲೀವ್ ಎಷ್ಟಿದೆ ಅಂತೇಳ್ಬಿಟ್ಟು ಅಳತೆ ಬ್ಲೌಸಲ್ಲೇ ನಾನು ಮಾರ್ಕ್ ಮಾಡಿ ಕಟ್ ಮಾಡಿ ಎತ್ತಿಟ್ಕೊಳ್ತೀನಿ. ಸ್ಟಿಚ್ ಮಾಡುವಾಗ ನಾನು ಸ್ಲೀವನ್ನು ಕಟಿಂಗ್ ಮಾಡ್ಕೊಳ್ತೀನಿ. ಈಗ ಬ್ಯಾಕು ಮತ್ತು ಫ್ರಂಟ್ ಹೇಗೆ ನೀಟಾಗಿ ಲೈನಿಂಗನ್ನು ಅಟ್ಯಾಚ್ ಮಾಡೋದು ಅಂತೇಳ್ಬಿಟ್ಟು ನಾನು ಹೇಳ್ಕೊಡ್ತೀನಿ. ನಾನೀಗ ಕಟ್ ಮಾಡ್ಕೊಳ್ತಿದ್ದೀನಿ ಫ್ರೆಂಡ್ಸ್. ಎಡ್ಜಲ್ಲಿ ತುಂಬ ಸುಕ್ಕಿತ್ತು, ಐರನ್ ಮಾಡಿಕೊಂಡ್ರೂ ಸಹ ಕಡಿಮೆ ಆಗಿರಲಿಲ್ಲ. ಮತ್ತು ಈ ಬಾರ್ಡ್ರು ಅಷ್ಟೊಂದು ಲುಕ್ ಕಾಣ್ತಿರ್ಲಿಲ್ಲ, ನಾನು ಕಟ್ ಮಾಡಿ ತೆಗೆದೆ. ಮತ್ತೊಂದು ಬಾರ್ಡ್ರು ಕಾಣ್ತಾ ಇದೆಯಲ್ಲ, ಅದನ್ನಷ್ಟೇ ಇಟ್ಟೆ, ಚೆನ್ನಾಗಿ ಕಾಣ್ತಾ ಇತ್ತು. ಈಗ ನೋಡಿ ಫ್ರೆಂಡ್ಸ್, ನಾನು ಮೇನ್ ಫ್ಯಾಬ್ರಿಕ್ ಐರನ್ ಮಾಡ್ಕೊಂಡಿದ್ದೀನಿ, ಲೈನಿಂಗ್ ಐರನ್ ಮಾಡ್ಕೊಂಡಿದ್ದೀನಿ, ಎಷ್ಟು ನೀಟಾಗಿ ಕಾಣ್ತಾಯಿದೆ. ಈಗ ಕ್ಯಾನ್ವಾಸ್ ತಗೊಳ್ಳಿ. ಕ್ಯಾನ್ವಾಸ್ ಮೇಲೆ ಈ ರೀತಿ ಲೈನಿಂಗನ್ನು ಒಂದು ಗುಂಡು ಪಿನ್ನಾದರೂ ಹಾಕೊಳ್ಳಿ, ಇಲ್ಲ ಅಂತಂದರೆ ಮಧ್ಯದಲ್ಲಿ ಒಂದು ಸ್ಟಿಚ್ಚನ್ನು ಹಾಕೋಬೋದು. ಈಗ ಲೈನಿಂಗ್ ಕ್ಯಾನ್ವಾಸ್ ಮೇಲೆ ಇಟ್ಬಿಟ್ಟು ಸ್ಟಿಚ್ ಮಾಡ್ತಾಯಿದ್ದೀನಿ. ಕ್ಯಾನ್ವಾಸ್ ಕೊಡೋದ್ರಿಂದ ನೀವು ಯಾವ ಶೇಪ್ ಕಟ್ ಮಾಡಿರ್ತೀರ ಬ್ಲೌಸಿಗೆ ಆ ಶೇಪು ಲುಕ್ಕು ಚೆನ್ನಾಗಿರುತ್ತೆ. ಬ್ಲೌಸ್ ಸ್ಟಿಚ್ ಆದಮೇಲೆ ಸಹ ಚೆನ್ನಾಗಿ ಕಾಣುತ್ತೆ. ಕ್ಯಾನ್ವಾಸ್ ಕೊಟ್ಟಿದ್ದೀರಾ ಅಂತ ಸಹ ಗೊತ್ತಾಗಲ್ಲ, ಒಳಗಡೆ ಹೋಗುತ್ತೆ ಕ್ಯಾನ್ವಾಸು. ಈ ಮೆಥಡನ್ನು ಫಾಲೋ ಮಾಡಿ ಫ್ರೆಂಡ್ಸ್, ತುಂಬ ಈಸಿ ಇದೆ ಮತ್ತು ಚೆನ್ನಾಗೂ ಕಾಣಿಸುತ್ತೆ ಕ್ಯಾನ್ವಾಸ್ ಇಟ್ಟಿರೋದ್ರಿಂದ. ನೋಡಿ, ಈಗ ಬ್ಯಾಕು ಸಹ ಸೇಮ್ ಫ್ರಂಟಲ್ಲಿ ಯಾವ ರೀತಿ ಕ್ಯಾನ್ವಾಸನ್ನೇ ಇಟ್ಕೊಂಡು ಸ್ಟಿಚ್ ಮಾಡಿಕೊಂಡು ಕಟ್ ಮಾಡಿದೆ ಅದೇ ರೀತಿ ಬ್ಯಾಕಲ್ಲೂ ಸಹ ಮಾಡಿ. ವಿ ಶೇಪು, ವಜ್ರ ಶೇಪ್ ಇದು. ಕ್ಯಾನ್ವಾಸ್ ಅಡಿಗಡೆ ಇಟ್ಬಿಟ್ಟು ಸ್ಟಿಚ್ ಮಾಡಿ, ಇಲ್ಲ ಅಂತಂದರೆ ಬಟ್ಟೆ ಮೇಲೆ ಇಟ್ಕೊಬೇಕು, ಐರನ್ ಮಾಡ್ಕೊಬೇಕು, ಮತ್ತೆ ಅದನ್ನು ತಂದು ಅಟ್ಯಾಚ್ ಮಾಡಬೇಕು, ತುಂಬ ಸುಮ್ಮನೆ ರಗಳೆ ಕೆಲಸ ಆಗುತ್ತೆ. ಈ ರೀತಿ ಅರ್ಜೆಂಟ್ ಇದ್ದಾಗ ಈ ರೀತಿ ಬ್ಲೌಸ್ ನೀವು ಸ್ಟಿಚ್ ಮಾಡ್ಬೋದು. ನೋಡಿ, ನಾನು ಕ್ಯಾನ್ವಾಸನ್ನು ಜಸ್ಟ್ ಲೈನಿಂಗ್ ಮೇಲೆ ಇಟ್ಬಿಟ್ಟು ಸ್ಟಿಚ್ ಮಾಡಿದೆ ಅಷ್ಟೇ. ಈಗ ಎಕ್ಸ್ಟ್ರಾ ಫ್ಯಾಬ್ರಿಕ್ ಅಲ್ಲ ಇದು, ಕ್ಯಾನ್ವಾಸನ್ನು ಕಟ್ ಮಾಡಿ ತಕ್ಕೊಳ್ಳಿ. ಎಷ್ಟು ಕ್ಯಾನ್ವಾಸ್ ಬೇಕೋ ಅಷ್ಟೇ ಇಟ್ಕೊಂಡು ಉಳಿದಿರೋ ಕ್ಯಾನ್ವಾಸನ್ನೆಲ್ಲ ಕಟ್ ಮಾಡಿ ತಕ್ಕೊಂಡು ಈಗ ಮೈನ್ ಫ್ಯಾಬ್ರಿಕ್ಕಿಗೆ ಅಟ್ಯಾಚ್ ಮಾಡಬೇಕು. ನೋಡಿ, ಮೈನ್ ಫ್ಯಾಬ್ರಿಕ್ಕಿಗೆ ಅಟ್ಯಾಚ್ ಮಾಡೋಕ್ಕೂ ಮೊದಲು ನೀವು ಬ್ಯಾಕನ್ನು ಬ್ಲೌಸು ಮೈನ್ ಫ್ಯಾಬ್ರಿಕ್ಕನ್ನ ಕರೆಕ್ಟಾಗಿ ಇಟ್ಕೊಬೇಕು. ಲೈನಿಂಗನ್ನು ಈ ರೀತಿ ಕ್ಯಾನ್ವಾಸ್ ಕಾಣೋ ರೀತಿ ಉಲ್ಟಾ ಇಟ್ಕೊಬೇಕು. ಒಂದು ಸ್ಟಿಚ್ಚನ್ನು ಹಾಕ್ಕೊಂಡೆ ನಾನು, ಜಾರಬಾರ್ದು ಅಂತ ಹೇಳ್ಬಿಟ್ಟು. ಅಡಿಗಡೆ ಇಟ್ಟಿರೋ ಮೇನ್ ಫ್ಯಾಬ್ರಿಕ್ಕು ಕರೆಕ್ಟಾಗಿ ಮೇಲ್ಗಡೆ ಕರೆಕ್ಟಾಗಿತ್ತು, ಹಾಗೆ ಇಟ್ಕೋಬೇಕು. ಈಗ ಕ್ಯಾನ್ವಾಸ್ ಕೊಟ್ಟಿದ್ದೀವಲ್ಲ, ಅಲ್ಲಿ ಯಾವ ಶೇಪ್ ಇದೆ ಅದ್ರ ಮೇಲೇ ಸ್ಟಿಚ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನಾನೀಗ ಲೈನಿಂಗ್ ಅಳತೆಗೇ ಮೇನ್ ಫ್ಯಾಬ್ರಿಕ್ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ತಿಲ್ಲ. ನಾನು ಹೇಗೆ ಬ್ಲೌಸ್ ಪೀಸ್ ಇತ್ತೋ ಹಾಗೇ ಲೈನಿಂಗ್ ಕಟ್ ಮಾಡಿಕೊಂಡು ಈ ರೀತಿ ಇಟ್ಬಿಟ್ಟು ಅಟ್ಯಾಚ್ ಮಾಡಿಬಿಟ್ಟು ಲಾಸ್ಟಿಗೆ ಸ್ಟಿಚ್ಚೆಲ್ಲ ಆದಮೇಲೆ ಕಟ್ ಮಾಡೋದು. ಈ ಮೆಥಡ್ ಯಾರೆಲ್ಲ ಸ್ಟಿಚ್ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್, ಈಗ ಈ ರೀತಿ ಇಟ್ಟು ಸ್ಟಿಚ್ ಆದಮೇಲೆ ಕಟ್ ಮಾಡ್ಕೊಬೇಕು ಶೇಪಲ್ಲಿ. ನಾನು ಮೇನ್ ಫ್ಯಾಬ್ರಿಕ್ ಮೇಲೆ ಲೈನಿಂಗ್ ಇಟ್ಬಿಟ್ಟು ಸ್ಟಿಚ್ ಮಾಡ್ತಾಯಿದ್ದೀನಲ್ಲ, ಇದು ತುಂಬ ಈಸಿ ಮೆಥಡ್. ಯಾಕಂದರೆ ಇದು ಬಿಗಿನರ್ಸ್ ಅವರು ಕಲಿತಾ ಇರ್ತಾರಲ್ಲ, ಅವ್ರಿಗೇನಾದರೂ ಸರ್ದಾಡಿದ್ರೂ ಸಹ ಮತ್ತೆ ಬಿಚ್ಚಿ ಸ್ಟಿಚ್ ಮಾಡ್ಬೋದು. ಅದೇ ನೀವು ಲೈನಿಂಗ್ ಅಳತೆಗೆ ಕಟ್ ಮಾಡ್ಕೊಂಡ್ರಿ ಅಂತ ಅಂದರೆ ಅದು ಸ್ಟಿಚ್ಚು ಏನಾದರೂ ಮಿಸ್ಟೇಕ್ ಆದ್ರೂ ತಪ್ಪಾಗಿಬಿಡತ್ತೆ. ಈ ರೀತಿ ಒಳಗಡೆ ಹಾಕಿಬಿಟ್ಟು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಬೇಕು. ಕ್ಯಾನ್ವಾಸ್ ಹಾಕಿರೋದ್ರಿಂದ ವಿ ಶೇಪ್ ಎಷ್ಟು ನೀಟಾಗಿ ಬಂದಿದೆ ಫ್ರೆಂಡ್ಸ್ ಅಂದರೆ, ನೀವು ಟ್ರೈ ಮಾಡಿ. ಈ ರೀತಿ ಕ್ಯಾನ್ವಾಸ್ ಹಾಕಿದ್ದೀರಾ ಅಂತಲೇ ಗೊತ್ತಾಗಲ್ಲ, ಆದರೆ ವೇರ್ ಮಾಡಿದಾಗ ತುಂಬ ನೀಟಾಗಿ ಕಾಣಿಸುತ್ತೆ, ಸ್ಟಿಫಾಗಿ ಕೂರುತ್ತೆ ಬ್ಲೌಸ್ ಪೀಸು. ನೋಡಿ, ಈಗ ನೀವು ಇದಕ್ಕೆ ಸ್ಟಿಚ್ ಹಾಕ್ತಾಯಿದ್ರೂ ಪರವಾಗಿಲ್ಲ, ಹಾಗೇ ಐರನ್ ಮಾಡಿ ಲೇಸ್ ಹಚ್ಬೋದು, ಇಲ್ಲ ಅಂತಂದರೆ ಸ್ಟಿಚ್ ಮಾಡಿಕೊಂಡ್ರು ಮಾಡ್ಕೊಬೋದು. ಈ ಬ್ಲೌಸ್ ಪೀಸ್ ತುಂಬ ಜಾರ್ತಾ ಇತ್ತು. ಈ ಮೆಥಡೆಲ್ಲ ಫಾಲೋ ಮಾಡಿ ಸ್ಟಿಚ್ ಮಾಡಿ, ಜಾರಲ್ಲ. ಮತ್ತು ಮೇಯ್ನಾಗಿ ಟೈಲರ್ಸಿಗೆ ಏನು ಅಂದರೆ ಟೈಮ್ ತುಂಬ ಮುಖ್ಯ. ಬೇಗ ಸ್ಟಿಚ್ ಮಾಡಿದ್ರೆ ಮತ್ತೆ ಉಳಿದಿರೋ ಬ್ಲೌಸನ್ನು ಬೇಗ ಬೇಗ ಸ್ಟಿಚ್ ಮಾಡ್ಬೋದು. ಈ ರೀತಿ ಎಲ್ಲ ಮೆಥಡನ್ನು ಫಾಲೋ ಮಾಡೋದ್ರಿಂದ ಬೇಗ ಸ್ಟಿಚ್ ಮಾಡ್ಕೊಬೋದು. ದಿನಕ್ಕೆ 10 ಬ್ಲೌಸ್ ಸಹ ಸ್ಟಿಚ್ ಮಾಡ್ಬೋದು. ಈಗ ನಾವು ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು ಕ್ಯಾನ್ವಾಸನ್ನು ಕೊಡೋದಿಲ್ಲ ಕೆಲವು ಬ್ಲೌಸಿಗೆ, ಆಗ ಅದು ಫಿನಿಶಿಂಗ್ ನೀಟಾಗಿ ಬರಲ್ಲ. ನಾವು ಈ ಥರ ಈಸಿ ಮೆಥಡಲ್ಲಿ ಕ್ಯಾನ್ವಾಸನ್ನು ಕೊಟ್ಟಾಗ ಬೇಗ ಬೇಗ ಬ್ಲೌಸ್ ಆಗುತ್ತೆ. ನೋಡಿ, ಫಸ್ಟು ನಾನು ಬ್ಯಾಕಲ್ಲಿ ಸ್ಟಿಚ್ ಮಾಡಿಕೊಂಡೆ, ಈಗ ಲೈನಿಂಗ್ ಅಟ್ಯಾಚ್ ಮಾಡ್ತಿದ್ದೀನಿ. ಮೇನ್ ಫ್ಯಾಬ್ರಿಕ್ ಯಾವುದೇ ರೀತಿ ಕಟ್ ಮಾಡಿಲ್ಲ. ಈಗ ನೀವು ಈ ಥರ ಲೈನಿಂಗ್ ಅಟ್ಯಾಚ್ ಮಾಡಿದ್ರ ಮೇಲೆ ಮೇನ್ ಫ್ಯಾಬ್ರಿಕ್ ಕಟ್ ಮಾಡಿಕೊಂಡ್ರೆ ಕರೆಕ್ಟ್ ಆಗುತ್ತೆ. ಅಕಸ್ಮಾತ್ ನೀವೀಗ ಸ್ಟಿಚ್ ಮಾಡೋಲ್ಲಿ ಬಿಗಿನರ್ಸಿಗೆ ಸುಕ್ ಸುಕ್ ಬಂತು ಬ್ಲೌಸ್ ಪೀಸು ಲೈನಿಂಗ್ ಹಚ್ಚಿದ್ದು ಅಂದರೆ ಬಿಚ್ಕೋಬೋದು, ಏನು ಪರವಾಗಿಲ್ಲ, ಅಂದರೆ ಹಾಳಾಗಲ್ಲ. ಅದೇ ನೀವು ಕರೆಕ್ಟಾಗಿ ಲೈನಿಂಗ್ ಅಳತೆ ಕಟ್ ಮಾಡಿಕೊಂಡ್ರೆ ಅಂದರೆ ಹಾಳಾದರೆ ಮತ್ತೆ ಸರಿ ಮಾಡೋದಕ್ಕಾಗೋದಿಲ್ಲ. ಈಗ ನಾನು ಲೈನಿಂಗ್ ಎಲ್ಲ ಅಟ್ಯಾಚ್ ಆದಮೇಲೆ ಕಟ್ ಮಾಡ್ತಾಯಿದ್ದೀನಿ. ಬಿಗಿನರ್ಸ್ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಅವರು ಈ ರೀತಿ ಟ್ರೈ ಮಾಡಿ, ಕರೆಕ್ಟಾಗಿ ಬರುತ್ತೆ. ನೋಡಿ, ಈ ರೀತಿ ಲೈನಿಂಗ್ ಅಟ್ಯಾಚ್ ಆದಮೇಲೆ ಕಟ್ ಮಾಡಿದ್ರೆ ಈಸಿ ಆಗುತ್ತೆ. ಒಂದ್ಸಲ ನೋಡ್ಕೊಬೇಕು ನೀವು, ಮೇನ್ ಫ್ಯಾಬ್ರಿಕ್ ಕರೆಕ್ಟಾಗಿ ಸುಕ್ಕಿಲ್ದಂಗೆ ನಾನು ಹಚ್ಚಿದ್ದೀನ ಲೈನಿಂಗಿಗೆ ಅಂತೇಳ್ಬಿಟ್ಟು ನೋಡಿಕೊಂಡು ಕಟ್ ಮಾಡಿ. ನೆಕ್ಸ್ಟು ಕ್ಯಾನ್ವಾಸ್ ಕೊಟ್ಟಿರೋದು ಸಹ ಕಾಣಿಸಲ್ಲ, ಲೈನಿಂಗ್ ಹೇಗೆ ಅಟ್ಯಾಚ್ ಮಾಡಿದ್ದೀರ ಅನ್ನೋದು ಗೊತ್ತಾಗಲ್ಲ, ಅಷ್ಟು ನೀಟಾಗಿ ಫಿನಿಶಿಂಗ್ ಆಗಿ ಬರುತ್ತೆ. ನೋಡಿ, ಆಯಿತು, ಬ್ಯಾಕ್ ಪಾರ್ಟ್ ಆಯಿತು. ಬ್ಯಾಕ್ ಪಾರ್ಟ್ ವಿ ಶೇಪಲ್ಲಿ ಮಾಡೈತಿ. ಈಗ ಫ್ರಂಟ್ ಪಾರ್ಟನ್ನು ಸಹ ಅದೇ ರೀತಿ ನಾವು ಕ್ಯಾನ್ವಾಸ್ ಕೊಟ್ಟಿದ್ವಲ್ಲ ಅದೇ ರೀತಿಯೇ ಕರೆಕ್ಟಾಗಿ ಉಲ್ಟಾ ಮಾಡಿ ಇಟ್ಕೊಂಡು ಮೇನ್ ಫ್ಯಾಬ್ರಿಕ್ ನೇರ ಮೇಲೆ ಇಟ್ಕೊಂಡು ಒಂದು ಸ್ಟಿಚ್ಚನ್ನು ಸಹ ಹಾಕೊಬೋದು. ಅದೇ ಜಾರದೇ ಇರೋದಕ್ಕೆ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ಗುಂಡು ಪಿನ್ನನ್ನು ಹಾಕ್ಕೊಂಡು ಸ್ಟಿಚ್ ಮಾಡಿ. ಯಾಕಂದರೆ ನೀವು ಫಸ್ಟಿಗೆ ನೀಟಾಗಿ ಫಸ್ಟಿಂದನೇ ನೀವು ಸ್ಟಿಚ್ ಮಾಡ್ತಾ ಹೋದ್ರಿ ಅಂದರೆ ಲಾಸ್ಟಲ್ಲಿ ತುಂಬ ನೀಟಾಗಿ ಬರುತ್ತೆ ಬ್ಲೌಸ್. ಫ್ರೆಂಡ್ಸ್, ಈಗ ನಾನು ಫ್ರಂಟ್ ಪಾರ್ಟನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ. ಫ್ರಂಟ್ ಪಾರ್ಟು ಸಹ ಸೇಮ್ ಬ್ಯಾಕ್ ಪಾರ್ಟಲ್ಲಿ ಹೇಗೆ ಸ್ಟಿಚ್ ಮಾಡಿದೆ ಅದೇ ರೀತಿ ಫಸ್ಟು ನೀವು ನೆಕ್ ಭಾಗದಲ್ಲಿ ಸ್ಟಿಚ್ ಮಾಡ್ಕೊಳ್ಳಿ. ಮೇನ್ ಫ್ಯಾಬ್ರಿಕ್ ಯಾವುದೇ ರೀತಿ ನೀವು ಲೈನಿಂಗ್ ರೀತಿ ಕಟ್ ಮಾಡ್ಕೊಳಕ್ಕೆ ಹೋಗಬೇಡಿ. ಮೇನ್ ಫ್ಯಾಬ್ರಿಕ್ ಹಾಗೆ ಇಟ್ಬಿಟ್ಟು ಅದ್ರ ಮೇಲೇ ಹಚ್ಚಿಬಿಟ್ಟು ಸ್ಟಿಚ್ ಮಾಡಿ, ಕರೆಕ್ಟಾಗಿ ಬರುತ್ತೆ. ತುಂಬ ಜಾರ್ತಿರೋ ಬಟ್ಟೆಗಂತೂ ಈ ಮೆಥಡ್ ಫಾಲೋ ಮಾಡಿ. ಈಗ ಕಚ್ ಹಾಕೊಳ್ತಾ ಇದ್ದೀನಿ. ಕಚ್ ಹಾಕ್ಕೊಂಡು ಉಲ್ಟಾ ಮಾಡಿ ಕಿನಾರಿ ಸ್ಟಿಚ್ ಒಂದು ಹಾಕೊಳ್ತಾ ಇದ್ದೀನಿ. ಕಿನಾರಿ ಸ್ಟಿಚ್ಚು ಬೇಕಾಗತ್ತೆ, ಯಾಕಂದರೆ ಸ್ಟಿಫ್ ಆಗಿ ಕೂರೋದಕ್ಕೆ. ನೋಡಿ, ನಾನು ಫಸ್ಟಿಗೆ ಟೈಲರಿಂಗ್ ಕಲಿತಾಗ ತುಂಬ ಲೈನಿಂಗ್ ಅಟ್ಯಾಚ್ ಮಾಡೋದಕ್ಕೆ ತುಂಬ ಕಷ್ಟಪಡ್ತಾ ಇದ್ದೆ, ಬಿಚ್ಚಿ ಹೊಲಿದು ಮಾಡ್ತಾಯಿದ್ದೆ. ಈ ಮೆಥಡ್ ಫಾಲೋ ಮಾಡಿದ ಮೇಲೆ ತುಂಬ ಈಸಿ ಆಯಿತು ನನಗೆ. ಲೈನಿಂಗ್ ಅಳತೆಗೆ ನೀವು ಮೇನ್ ಫ್ಯಾಬ್ರಿಕ್ ಕಟ್ ಮಾಡ್ಕೊಂಡಾಗ ಸ್ವಲ್ಪ ಲೈನಿಂಗ್ ಅಟ್ಯಾಚ್ ಮಾಡೋದು ಕಷ್ಟ ಆಗುತ್ತೆ. ಈ ಮೆಥಡಿಂದ ಈಸಿ ಆಗುತ್ತೆ. ನೋಡಿ, ಈಗ ಲೈನಿಂಗ್ ಕರೆಕ್ಟಾಗಿ ನಾವು ಕೈಯಲ್ಲಿ ಸ್ವಲ್ಪ ಸರಿ ಮಾಡ್ಕೊಳ್ತಾ ನಿಧಾನದಿಂದ ನೀವು ಸುಕ್ ಬರ್ದಿರೋ ಹಾಗೆ ಲೈನಿಂಗನ್ನು ಅಟ್ಯಾಚ್ ಮಾಡ್ಕೊಂಡ್ಬಿಟ್ರಿ ಅಂದರೆ ಬ್ಲೌಸು ಕರೆಕ್ಟಾಗಿ ಬರುತ್ತೆ. ಫ್ರೆಂಡ್ಸ್, ಬ್ಲೌಸ್ ಸ್ಟಿಚಿಂಗಲ್ಲಿ ನನಗೆ ಯಾವ್ಯಾವ ಮೆಥಡ್ ಎಲ್ಲ ಗೊತ್ತು ಆ ಮೆಥಡ್ ಎಲ್ಲದನ್ನು ಸಹ ನಾನು ಹೇಳ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಬ್ಲೌಸ್ ಸ್ಟಿಚಿಂಗ್ ವಿಡಿಯೋದಲ್ಲಿ ನಾನು ಹಾಕಿರುವ ಬ್ಲೌಸ್ ಸ್ಟಿಚಿಂಗ್ ವಿಡಿಯೋದಲ್ಲೆಲ್ಲ ನಿಮಗೆ ಒಂದೊಂದು ಟಿಪ್ಸ್ ಅಲ್ಲ, ಹೆಚ್ಚಿನ ಟಿಪ್ಸ್ಗಳು ಸಿಗ್ತಾ ಇದೆ. ಯಾಕಂದರೆ ನಾನು ಒಂದೊಂದು ಬ್ಲೌಸ್ ಸ್ಟಿಚಿಂಗ್ ವಿಡಿಯೋ ಹಾಕಿದಾಗಲೂ ನಿಮಗೆ ಏನೇನೆಲ್ಲ ಟಿಪ್ಸು ಫಾಲೋ ಮಾಡಿ ಸ್ಟಿಚ್ ಮಾಡಬೇಕು ಬ್ಲೌಸಿಗೆ ಅಂತೇಳ್ಬಿಟ್ಟು ಹೇಳ್ತಾ ಇದ್ದೀನಿ. ಇನ್ನೂ ಹೆಚ್ಚು ಟಿಪ್ಸ್ಗಳು ಮತ್ತು ಟ್ರಿಕ್ಸ್ಗಳನ್ನು ಹೇಳ್ಕೊಡ್ತೀನಿ. ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. Friends, front to back lining attach ಮಾಡಿ ಆಯಿತು. ಲೈನಿಂಗ್ ಅಟ್ಯಾಚು ಕ್ಯಾನ್ವಾಸ್ ಕೊಟ್ಟಿದ್ದು ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.